ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ತುಂಬ ಜನ ಎಲ್ಲ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಸರ್ ನಮಗೆ ಬೀಟಲ್ ತಳಿ ಮೇಕೆಗಳು ಬೇಕು ಅಂತ ಕೇಳ್ತಾ ಇದ್ರು. ಆ ಕಿಡ್ಸ್ ಹಿಡ್ಕೊಂಡು ದೊಡ್ಡ ಹಿಡ್ಕೊಂಡು ಎಲ್ಲನೂ ಬೇಕು ಅಂತ ಕೇಳ್ತಾ ಇದ್ರು. ನಿಮ್ಗೆ ಏನಂತಂದರೆ 25 kg ಎವರೇಜ್ಲಿಂದ ಹಿಡ್ಕೊಂಡು 30 kgವರೆಗೂ ಇದಾವ. ಸೊ 30, 35, 20, 25, 30 ಎಲ್ಲ ಟೈಪ್ಸ್ ಎವರೇಜ್ ಇದಾವೆ ನೋಡಿ, ಕಾಣ್ತಿದೆ. ಚಿಕ್ಕ ಹಿಡ್ಕೊಂಡು ದೊಡ್ಡವರೆಗೆ ಇದಾವ. ಸೊ ಎಲ್ಲನೂ ಏನಂತಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಸ್ಟಾರ್ಟಿಂಗ್ ನಿಮಗೆ 11,000ಲಿಂದನೂ ಬೀಟಲ್ ತಳಿ ಕೊಡ್ತಾ ಇದ್ದಾರೆ. ಬೀಟಲ್ ತಳಿ ಅಂದರೆ ತುಂಬ ಡಿಮ್ಯಾಂಡ್ ಇರುವಂಥ ತಳಿ ಅದನ್ನು. ಸೊ ಹಂಗಾಗಿ ಟೋಟಲ್ ಆಗಿ ಫಾರ್ಮ್ ಹೌಸಲ್ಲೇ 50 ಇದಾವೆ, 50 ಪೀಸ್ ಇದಾವೆ. ಯಾರೇ ಬೇಕಾದ್ರೂ ನೇರವಾಗಿ ಫಾರ್ಮ್ ಹೌಸ್ಗೆ ಬರಬೇಕು, ತೊಗೊಂಡೋಗ್ಬೇಕು. ಸೊ ನೀವು ಅಡ್ವಾನ್ಸ್ ಆಗಿ ದುಡ್ಡು ಹಾಕ್ರಿ, ಆ ಥರ ಏನೂ ಇರೋದಿಲ್ಲ. ಸೊ ಹಂಗಾಗಿ ಇದು ಬಂದ್ಬಿಟ್ಟು ಹೊಸ ವರ್ಷದ ಆಫರ್ ಅಂತ ಅನ್ಕೊಳ್ರಿ ಇದನ್ನು. ಸೊ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಬ್ರೀಡರ್ ಬೇಕಂದ್ರೆ ಬ್ರೀಡರ್ ಇದೆ, ಕಿಡ್ಸ್ ಬೇಕಂದ್ರೆ ಕಿಡ್ಸ್ ಇದೆ. ಇಲ್ಲ ಸರ್ ನಮಗೆ 30-35 kg ಬೇಕಂದ್ರೆ ಅವನು ಇದಾವೆ. ಎಲ್ಲನೂ ಏನಂತಂದರೆ 11,000 ರೂಪಾಯಿಂದ ನಿಮಗೆ ಕೊಡ್ತಾ ಇದ್ದಾರೆ ನಿಮಗೆ. ಸೊ ಯಾವ್ಯಾವ ಟೈಪ್ ರೇಟ್ ಇರುತ್ತೆ ಅದ್ರ ಪ್ರಕಾರ ರೇಟ್ ಇರುತ್ತೆ. ಸೊ ಹಂಗಾಗಿ ಯಾರೇ ಬೇಕಾಗಿತ್ತು ಅಂದರೆ ನೇರವಾಗಿ ಕರೆ ಮಾಡಿ ಫಾರ್ಮ್ ಹೌಸಿಗೆ ಬನ್ನಿ. ನಿಮ್ಗೆ 10 ಬೇಕು, 20 ಬೇಕು, 30 ಬೇಕು ಅಂತಂದ್ರೆ ತೊಗೊಂಡು ಹೋಗ್ಬೋದು. ಟೋಟಲ್ 50 ಪೀಸ್ ಇದಾವೆ ಫಾರ್ಮ್ ಹೌಸಲ್ಲಿ. ನೀವು ಯಾವುದೇ ಕಾರಣಕ್ಕೂ ದುಡ್ಡನ್ನ ಅಡ್ವಾನ್ಸ್ ಆಗಿ ಹಾಕಬೇಕು, ಬುಕ್ ಮಾಡ್ಬೇಕಂಬುದು ಏನೂ ಇರಲ್ಲ. ಸೊ ಎಲ್ಲನೂ ಫಾರ್ಮ್ ಹೌಸ್ ಇದಾವೆ. ಕ್ವಾಲಿಟಿ ನೋಡ್ಕೊಳ್ಳಿ ನಿಮ್ಗೆ ಯಾವ ಥರ ಇದಾವೆ ಅಂತೇಳಿ. ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ ಇದಾವೆ, ಫೀಮೇಲ್ನ ಇದಾವೆ, ಮೇಲ್ನ ಇದಾವೆ, ಕಿಡ್ಸ್ನ ಇದಾವೆ. ಸೊ ನಿಮ್ಗೆ ಯಾವ ಥರ ಬೇಕಾದನ್ನ ಆ ಥರ ಏನಂತಂದರೆ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ. ಆ ಬೀಟಲಲ್ಲಿ ನಿಮಗೆ ಎಷ್ಟು ಬೇಕು, ಯಾವ ಥರ ಕ್ವಾಂಟಿಟಿ ಬೇಕಂತಂದರೆ ಅವ್ರು ಎಲ್ಲನೂ ತಿಳಿಸ್ಕೊಡ್ತಾರೆ. ಅಥವಾ ವೀಡಿಯೋ ಕಾಲು, ಫೋಟೋ ಬೇಕಾದ್ರೆ ಹಾಕ್ತಾರೆ ನಿಮಗೆ. ಅಲ್ಲಿಂದಲೇ ಚೂಸ್ ಮಾಡಿಕೊಂಡು ನೇರವಾಗಿ ಪ್ರೈಸನ್ನ ಮಾತಾಡಿಕೊಂಡು ಫಾರ್ಮ್ ಹೌಸಿಗೆ ಬಂದಮೇಲೆ ದುಡ್ಡು ಕೊಡಿ. ಯಾವುದೇ ಕಾರಣಕ್ಕೂ 1 ರೂಪಾಯಿ ನೀವು ಕೊಡೋ ಅವಶ್ಯಕತೆ ಇಲ್ಲ. ಎಲ್ಲನೂ ಫಾರ್ಮ್ ಹೌಸಲ್ಲಿ ಬಂದು ಫ್ರೆಶ್ ಆಗಿ ಮಾಲ್ ನಿಂತ್ಕೊಂಡಿದೆ. ಸೊ ಯಾರೇ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಮಾತಾಡ್ಕೊರಿ ಅಂತ ಹೇಳ್ತೀನಿ ನಾನು. ಆಮೇಲೆ ಬೀಟಲ್ ಅಂತಂದರೆ ಬೇಗ ಬೆಳವಣಿಗೆ ಆಗುವಂಥ ತಳಿ, ಅದನ್ನು ತುಂಬ ಜನಕ್ಕೆ ಗೊತ್ತಿದೆ, ತುಂಬ ಜನ ಎಲ್ಲ ಇಷ್ಟಪಟ್ಟು ತೊಗೊತಾರೆ. ಆಮೇಲೆ ಯಾವುದೇ ರೋಗ ಬಾಧೆ ಬಂದರೂ ಬೇಗ ಸುಸ್ತಾಗಲ್ಲ, ಆ ಥರ ಒಂದು ತಳಿ ಅಂತ ಅನ್ಕೊತೀನಿ ನಾನು. ಹಾಲಿನ ಪ್ರಮಾಣನೂ ಜಾಸ್ತಿ ಕೊಡುತ್ತೆ ನಿಮಗೆ ಅದನ್ನು. ಹಂಗಾಗಿ ಏನಂತಂದರೆ ಬೀಟಲ್ ತಳಿ ತುಂಬ ಜನ ಎಲ್ಲ ಲೈಕ್ ಮಾಡ್ತಾರೆ. ಆ ಬೀಟಲ್ ತಳಿ ವೈಟ್ ಐಸ್ ಇರುತ್ತೆ, ಅಂದರೆ ಬಿಳಿ ಕಣ್ಣು ಇರುತ್ತೆ. ನೋಡ್ಕೊಳ್ಳಿ, ನಿಮ್ಗೆ ಕಾಣ್ತಾ ಇರುತ್ತೆ, ವೈಟ್ ಐಸ್ ಇರುತ್ತೆ. ಆ ಕಿವಿ ಏನಂತಂದರೆ ತುಂಬ ಲಾಂಗ್ ಇರುತ್ತೆ ಅದನ್ನು. ಸೊ ಹಂಗಾಗಿ ತುಂಬ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರುವಂಥ ತಳಿ ಇದನ್ನು ಬೀಟಲ್ ಬಂದ್ಬಿಟ್ಟು ನೋಡಿ ಕಾಣ್ತಿದೆ. ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ, ಅಂದರೆ ಕಿಡ್ಸ್ ಹಿಡ್ಕೊಂಡು ದೊಡ್ಡ ಹಿಡ್ಕೊಂಡು ಎಲ್ಲ ಟೈಪ್ಸ್ ಏನಂತಂದರೆ ಎಲ್ಲ ಫಾರ್ಮಲ್ಲೇ ಇದಾವೆ. ನೇರವಾಗಿ ಕರೆ ಮಾಡಿ ನಿಮ್ಗೆ ಎಷ್ಟು ಬೇಕು, 5 ಬೇಕಂದ್ರೆ ಕೊಡ್ತಾರೆ, 10 ಬೇಕಂದ್ರೆ ಕೊಡ್ತಾರೆ, 20 ಬೇಕಂದ್ರೆ ಕೊಡ್ತಾರೆ, 30 ಬೇಕಂದ್ರೆ ಕೊಡ್ತಾರೆ. ನೀವು 30 ತೊಗೊಂಡ್ರಿ ಅಂತಂದರೆ ಟ್ರಾನ್ಸ್ಪೋರ್ಟು, ಫುಡ್ ಎಲ್ಲ ಉಚಿತವಾಗಿ ಕೊಡ್ತಾರೆ. ಆ ಟ್ರೇ ಆಗಲಿ ಎಲ್ಲನೂ ಉಚಿತವಾಗಿ ಕೊಡ್ತಾರೆ. 5, 10, 15, 20 ತೊಗೊಂಡ್ರೆ ನಿಮ್ಮದೇ ಓನ್ ಟ್ರಾನ್ಸ್ಪೋರ್ಟಲ್ಲಿ ನೀವೇ ಬಂದು ತೊಗೊಂಡು ಹೋಗ್ಬೇಕಾಗುತ್ತೆ. ಸೊ ನಿಮ್ಮ ಬ್ರೀಡರ್ ಬೇಕಾದ್ರೆ ಸಿಗುತ್ತೆ, ಕಿಡ್ಸ್ ಬೇಕಾದ್ರೆ ಸಿಗುತ್ತೆ. ಸೊ A to Z ರೈತ ಬಾಂಧವ್ರಿಗೆ ಬೀಟಲ್ ತಳಿ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ಕರೆ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.